ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ಹೊಸ ವರ್ಷದ ಹರಿಕಾರನೆ ಒನ್ನ ತಳಿರೇಳಿಸಿ ನಗಿಸಿ ಅನ್ನುವ ಕವಿತೆ. ಹೊಸ ವರ್ಷದ ಹರಿಕಾರನೆ ಹೊನ್ನ ತಳಿರೇಳಿಸಿ ನಗಿಸಿ, ಹೊಸ ಗೀತೆಗೆ ಸ್ವರ ಸೃಜಿಸಿಹೇ ಕೋಗಿಲೆ ಹುರಿದುಂಬಿಸಿ, ಹೊಸತಿನುತ್ಸಾಹ ಚೆಲುವರಳೆದ್ದಿದೆ ಭೃಂಗ ಹಾಡನುಲಿಸಿ, ಹೊಸ ಶುಭಕೃತ ಸಂವತ್ಸರ ಅನುರಾಗವ ಅರಳಿಸಿ, ಹೊಸ ವರ್ಷದ ಹರಿಕಾರನೆ ಹೊನ್ನ ತಳಿರೇಳಿಸಿ ನಗಿಸಿ, ಹೊಸ ಗೀತೆಗೆ ಸ್ವರ ಸೃಜಿಸಿಹೇ ಕೋಗಿಲೆ ಹುರಿದುಂಬಿಸಿ, ಹೊಸತಿನುತ್ಸಾಹ ಚೆಲುವರಳಿದೆ ಭೃಂಗ ಹಾಡನುಲಿಸಿ, ಹೊಸ ಶೋಭಕೃತ್ ಸಂವತ್ಸರ ಅನುರಾಗವ ಅರಳಿಸಿ. ಒಂಗಿರಣದಿ ಮಿಂದೆದ್ದಿದೆ ಇಳೆ ಹೊಸತನೆ ಸ್ವಾಗತಿಸಿ, ಹೊಂಗೆ ಹೂವ ಭೃಂಗಗಾನ ಪ್ರೇಮಿಗಳ ನಗೆಯಾಗಿಸಿ, ಶೃಂಗರಿಸುತ್ತಿದೆ ತರುಲತೆಗಳ ಕೆಂದಳಿರಲಿ ನಗೆ ಚಿಮ್ಮಿಸಿ, ಶೃಂಖಲೆಗಳ ಕಳೆಚೆದ್ದ ಚೈತ್ರ ಗಿಡ ಮರಕ್ಕೆ ಚಿತ್ತಾರ ಬಿಡಿಸಿ. ಹೊಂಗಿರಣದಿ ಮಿಂದೆದ್ದಿದೆ ಇಳೆ ಹೊಸತನೆ ಸ್ವಾಗತಿಸಿ, ಹೊಂಗೆ ಹೂವ ಭೃಂಗಗಾನ ಪ್ರೇಮಿಗಳ ನಗೆಯಾಗಿಸಿ, ಶೃಂಗರಿಸುತ್ತಿದೆ ತರುಲತೆಗಳ ಕೆಂದಳಿರಲಿ ನಗೆಯಾಗಿಸಿ, ಶೃಂಗರಿಸುತ್ತಿದೆ ತರುಲತೆಗಳ ಕೆಂದಳಿರಲಿ ನಗೆ ಚಿಮ್ಮಿಸಿ, ಶೃಂಖಲೆಗಳ ಕಳೆಚೆದ್ದ ಚೈತ್ರ ಗಿಡಮರಕ್ಕೆ ಚಿತ್ತಾರವ ಬಿಡಿಸಿ, ಗಿಡಮರಕ್ಕೆ ಚಿತ್ತಾರವ ಬಿಡಿಸಿ, ಹೊಸ ವರ್ಷದ ಹರಿಕಾರನೆ ಹೊನ್ನ ತಳಿರೇಳಿಸಿ ನಗಿಸಿ, ಹೊಸ ಗೀತೆಗೆ ಸ್ವರ ಸೃಜಿಸಿಹೇ ಕೋಗಿಲೆ ಹುರಿದುಂಬಿಸಿ, ಹೊಸತಿನುತ್ಸಾಹ ಚೆಲುವರಳಿದೆ ಭೃಂಗ ಹಾಡನುಲಿಸಿ, ಹೊಸ ಶೋಭಕೃತ್ ಸಂವತ್ಸರ ಅನುರಾಗವ ಅರಳಿಸಿ. ಹಕ್ಕಿಗೂಡ ಜೋಗುಳವಿದೆ ಗುಟುಕಿನಮೃತ ಉಣಿಸಿ, ಪಕ್ಕನೆ ನಗುವ ಮಲ್ಲಿಗೆ ಮೊಗ್ಗು ಹಿಗ್ಗಿ ಸೌರಭ ಸೂಸಿ, ಸಿಕ್ಕ ನಲ್ಲೆ ಸೊಗವೆಚ್ಚಿದೆ ಸೌಂದರ್ಯವೇ ಸಂಹೊಯಿಸಿ, ನಕ್ಕ ನಕ್ಷತ್ರ ಹಿಳೆಯ ತುಂಬ ಮಧುಮಾಸವ ಹಿಳೆಗಿಳಿಸಿ. ಹಕ್ಕಿಗೂಡ ಜೋಗುಳವಿದೆ ಗುಟುಕಿನಮೃತವ ಉಣಿಸಿ, ಪಕ್ಕನೇ ನಗುವ ಮಲ್ಲಿಗೆ ಮೊಗ್ಗು ಹಿಗ್ಗಿ ಸೌರಭ ಸೂಸಿ, ಸಿಕ್ಕ ನಲ್ಲೆ ಸೊಗವೆಚ್ಚಿದೆ ಸೌಂದರ್ಯವೇ ಸಂಹೋಯಿಸಿ, ನಕ್ಕ ನಕ್ಷತ್ರ ಇಳೆಯ ತುಂಬ ಮಧುಮಾಸವ ಇಳೆಗಿಳಿಸಿ, ಮಧುಮಾಸವ ಇಳೆಗಿಳಿಸಿ.
ಹೊಸ ವರ್ಷದ ಹರಿಕಾರನೆ ಹೊನ್ನ ತಳಿರೇಳಿಸಿ ನಗಿಸಿ, ಹೊಸ ಗೀತೆಗೆ ಸ್ವರ ಸೃಜಿಸಿಹೆ ಕೋಗಿಲೆ ಹುರಿದುಂಬಿಸಿ, ಹೊಸತಿನುತ್ಸಾಹ ಚೆಲುವರಳಿದೆ ಭೃಂಗ ಹಾಡನುಲಿಸಿ, ಹೊಸ ಶೋಭಕೃತ ಸಂವತ್ಸರ ಅನುರಾಗವ ಅರಳಿಸಿ. ಸಂಸ್ಕೃತಿ ಕಲೆಯ ಅರಳಿಸು ಸಾಹಿತ್ಯದ ಚಾಟಿ ಬೀಸಿ, ಸಂಸ್ಕೃತಿ ಕಲೆಯ ಅರಳಿಸು ಸಾಹಿತ್ಯದ ಚಾಟಿ ಬೀಸಿ, ಸಂಸ್ಕಾರ ಶ್ರೇಷ್ಠ ಪಥವ ತೆರೆ ಸತ್ಯ ಧರ್ಮವ ಉದ್ಧರಿಸಿ, ಸಂಸ್ಕಾರವಂತೆ ಶೋಭಕೃತೆ ಸದ್ಬುದ್ಧಿ ಸತ್ಕರಿಸಿ ಹರಿಸಿ, ಸುಸಂಸ್ಕೃತ ನೆಲೆಯಾಗಿ ಸಕಲರು ಸಮ ಒಂದಾಗಿಸಿ. ಸಂಸ್ಕೃತಿ ಕಲೆಯ ಅರಳಿಸು ಸಾಹಿತ್ಯದ ಚಾಟಿ ಬೀಸಿ, ಸಂಸ್ಕಾರ ಶ್ರೇಷ್ಠ ಪಥವ ತೆರೆ ಸತ್ಯ ಧರ್ಮವ ಉದ್ಧರಿಸಿ, ಸಂಸ್ಕಾರವಂತೆ ಶೋಭಕೃತೆ ಸದ್ಬುದ್ಧಿ ಸತ್ಕರಿಸಿ ಹರಸಿ, ಸುಸಂಸ್ಕೃತ ನೆಲೆಯಾಗಿ ಸಕಲರೂ ಸಮ ಒಂದಾಗಿಸಿ, ಸಕಲರೂ ಸಮವಾಗಿ ಒಂದಾಗಿಸಿ. ಹೊಸ ವರ್ಷದ ಹರಿಕಾರನೆ ಒನ್ನ ತಳಿರೇಳಿಸಿ ನಗಿಸಿ, ಹೊಸ ಗೀತೆಗೆ ಸ್ವರ ಸೃಜಿಸಿಹೆ ಕೋಗಿಲೆ ಹುರಿದುಂಬಿಸಿ, ಹೊಸತಿನುತ್ಸಾಹ ಚೆಲುವರಳಿದೆ ಭೃಂಗ ಹಾಡನುಲಿಸಿ, ಹೊಸ ಶೋಭಕೃತ ಸಂವತ್ಸರ ಅನುರಾಗವ ಹರಳಿಸಿ. ಹೊಸ ವರ್ಷದ ಹರಿಕಾರನೆ ಒನ್ನ ತಳಿರೇಳಿಸಿ ನಗಿಸಿ, ಹೊಸ ಗೀತೆಗೆ ಸ್ವರ ಸೃಜಿಸಿಯೇ ಕೋಗಿಲೆ ಹುರಿದುಂಬಿಸಿ. ನಮಸ್ಕಾರ.